ನಮಸ್ಕಾರ ವೀಕ್ಷಕರೇ, ನಮ್ಮ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಒಂದು ಹುಡುಗಿ ಫ್ರಾನ್ಸ್ ದೇಶದಲ್ಲಿ ಹುಟ್ಟುತ್ತಾಳೆ. ಅವಳ ಹೆಸರು ಜೆನಿ ಲೂಯಿಸ್ ಕ್ಯಾಲ್ಮೆಂಟ್. ಆಗಿನ ಸಮಯದಲ್ಲಿ ಯಾವುದೇ ರೀತಿಯ ಕಾರು ಮತ್ತು ಏರೋಪ್ಲೇನ್ಗಳು ಆವಿಷ್ಕಾರವಾಗಿರಲಿಲ್ಲ. ಕೇವಲ ಕುದುರೆ ಗಾಡಿಗಳು ಮಾತ್ರ ಚಲಿಸುತ್ತಿದ್ದವು. ಮನೆಯಲ್ಲಿ ಬೆಳಕಿಗೆ ಕ್ಯಾಂಡಲ್ಗಳನ್ನು ಮಾತ್ರ ಬಳಸುತ್ತಿದ್ದರು. ಆದರೆ ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ಕೂಡ ಯೋಚನೆ ಮಾಡಿದ್ದಿಲ್ಲ ಈ ಹುಡುಗಿ ಒಂದು ಇತಿಹಾಸ ರಚನೆ ಮಾಡುತ್ತಾಳೆ ಎಂದು, ಈ ಹುಡುಗಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾಲ ಜೀವಿಸುತ್ತಾಳೆ ಎಂದು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಜೆನಿ ಕೇವಲ ಹದಿನಾಲ್ಕು ವರ್ಷ ಇದ್ದಾಗ ಐಫಿಲ್ ಟವರ್ ಸ್ಥಾಪನೆಯಾಗುತ್ತದೆ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಜೆನಿ ತನ್ನ ಇಪ್ಪತ್ತೊಂದು ವಯಸ್ಸಿಗೆ ಮದುವೆಯಾಗುತ್ತಾಳೆ. ಆಗಿನ ಸಮಯದಲ್ಲಿ ಮಹಾತ್ಮ ಗಾಂಧಿ ಸೌತ್ ಆಫ್ರಿಕಾಗೆ ಹೊರಟಿದ್ದರು. ಮಹಾತ್ಮ ಗಾಂಧಿ ಜೆನಿಗಿಂತ ಆರು ವರ್ಷ ದೊಡ್ಡವರು. ಹಾಗೆ ಸ್ವಲ್ಪ ವರ್ಷಗಳ ಕಾಲ ನಂತರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅವರು ಮೂವತ್ತೊಂದು ವಯಸ್ಸಿದ್ದಾಗ ಅವರ ಕುಟುಂಬ ಯುರೋಪ್ನಲ್ಲಿ ಇದ್ದರು. ಅದೇ ಸಮಯದಲ್ಲಿ ವರ್ಲ್ಡ್ ವಾರ್ ಒನ್ ಶುರುವಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಹಿಟ್ಲರ್ ಸಮಯದಲ್ಲಿ ಜೆನಿಯ ಮಗಳು ಲಂಗ್ ಇನ್ಫೆಕ್ಷನ್ನಿಂದ ತೀರಿಕೊಳ್ಳುತ್ತಾರೆ. ಅವರಿಗೆ ಆಗ ಐವತ್ತೊಂಬತ್ತು ವರ್ಷ. ಆಶ್ಚರ್ಯ ಆಗುವ ವಿಷಯ ಏನೆಂದರೆ ಅವರ ಜೀವನದ ಅರ್ಧ ಭಾಗದಷ್ಟು ಕೂಡ ಕಂಪ್ಲೀಟ್ ಮಾಡಿರಲಿಲ್ಲ. ಐವತ್ತೊಂದು ವರ್ಷಕ್ಕೆ ಎಲ್ಲರೂ ಅಜ್ಜಿ ಆಗುತ್ತಾರೆ. ಅದು ಅಜ್ಜಿಯ ವಯಸ್ಸು ಎಂದು ಕರೆಯುತ್ತಾರೆ. ಮತ್ತೆ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ವರ್ಲ್ಡ್ ವಾರ್ ಸೆಕೆಂಡ್ ಶುರು ಆಗುತ್ತದೆ. ಕೋಟ್ಯಾಂತರ ಜನರು ತಮ್ಮ ಜೀವನವನ್ನು ಕಳೆದುಕೊಳ್ಳುತ್ತಿದ್ದರು. ಜೆನಿಯ ಕುಟುಂಬದಲ್ಲೂ ಹೀಗೆ ಆಗಿತು. ತನ್ನ ಅರವತ್ನಾಲ್ಕನೇ ವಯಸ್ಸಿನಲ್ಲಿ ತನ್ನ ಗಂಡನನ್ನು ಕಳೆದುಕೊಂಡಳು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಭಾರತದ ಧ್ವಜ ಹಾರಿಸುತ್ತಿದ್ದರು. ಆ ಸಮಯದಲ್ಲಿ ಜೆನಿ ನಾವು ಓದುತ್ತಿರುವ ಇತಿಹಾಸಗಳನ್ನು ನೋಡಿ ಬಂದಿದ್ದರು. ಕುದುರೆ ಗಾಡಿಯಿಂದ ಕಾರಾಗುವುದು, ಕ್ಯಾಂಡಲ್ ಬಲ್ಬ್ ಆಗುವುದು ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ನೋಡಿದ್ದರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತನ್ನ ತೊಂಬತ್ನಾಲ್ಕನೇ ಹುಟ್ಟುಹಬ್ಬದ ಸಮಯದಲ್ಲಿ ಮನುಷ್ಯನು ಮೊದಲ ಬಾರಿ ಚಂದ್ರನ ಮೇಲೆ ಕಾಲು ಇಟ್ಟನು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಜೀವ್ ಗಾಂಧಿ ಇತಿಹಾಸದ ದೊಡ್ಡ ಗೆಲುವು ಎಲೆಕ್ಷನ್ನಲ್ಲಿ ಗೆದ್ದರು. ಆಗಲೇ ನಮ್ಮ ಭಾರತಕ್ಕೆ I T revolution ಬಂದಿತ್ತು. ಜೆನಿಗೆ ಆ ಸಮಯದಲ್ಲಿ ನೂರ ಹತ್ತನೆಯ ವಯಸ್ಸು. ಸಾವಿರದ ಒಂಬೈನೂರ ಎಂಬತ್ತೆಂಟರ ಒಳಗೆ ಪ್ರಪಂಚ ಜೆನಿ ಕಡೆ ಗಮನಿಸಲು ಶುರು ಮಾಡಿತ್ತು. ಇವರ ಬಗ್ಗೆ ಎಲ್ಲ ಕಡೆ ಸುದ್ದಿ ಹರಡಲು ಶುರುವಾಯಿತು, ಎಲ್ಲರಿಗಿಂತ ವಯಸ್ಸಾದ ಮನುಷ್ಯಳು ಎಂದು. ತನ್ನ ನೂರಿಪ್ಪತ್ತೆರಡನೇ ವಯಸ್ಸಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವಿಧಿವಶರಾಗುತ್ತಾರೆ. ಆಗ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಆರಂಭವಾಗುತ್ತಿತ್ತು. ಇವರು ಮಾಡಿದ ರೆಕಾರ್ಡ್ ಯಾರಿಂದಲೂ ಮಾಡಲು ಸಾಧ್ಯ ಆಗಿದ್ದಿಲ್ಲ. ಇಷ್ಟೆಲ್ಲ ಕೇಳಿದ ನಿಮಗೆ ಅಷ್ಟು ವರ್ಷ ಬದುಕಲು ಹೇಗೆ ಸಾಧ್ಯ ಎಂದು ನಿಮಗೆ ಗೊತ್ತಾ? ದಾನಿಶ್ ಟ್ವಿನ್ ಈ ವ್ಯಕ್ತಿಯ research ಪ್ರಕಾರ ಒಬ್ಬ ಮನುಷ್ಯನ ಕೇವಲ ಇಪ್ಪತ್ತು ಪರ್ಸೆಂಟ್ ಆವರೇಜ್ ಅಂತ ಇಟ್ಟುಕೊಂಡರೂ ಬಾಕಿಯ ಎಂಬತ್ತು ಪರ್ಸೆಂಟ್ ತನ್ನ ಲೈಫ್ ಸ್ಟೈಲ್, ಊಟ ಮತ್ತು ಎನ್ವೈರ್ನ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತದೆ. ಹಾಗೆಯೇ ಇದೇ ವಿಚಾರದಲ್ಲಿ ಡ್ಯಾಮ್ ಬ್ಯೂಟ್ನರ್ ಎಂಬ ವ್ಯಕ್ತಿ ಪ್ರಪಂಚ ತಿರುಗಿ ನೂರು ವರ್ಷದ ಮೇಲೆ ಇರುವ ವ್ಯಕ್ತಿಗಳ ಜೀವನವನ್ನು ಪರಿಶೀಲಿಸಿ ನೋಡಿದಾಗ ಅದರಲ್ಲಿ ತಿಳಿದು ಬಂದಿದ್ದು ಒಂಬತ್ತು ಕಾಮನ್ ಆಗಿ ಎಲ್ಲರಿಂದಲೂ ಸಿಕ್ಕಿತು.
ಅಂದರೆ ಎಲ್ಲರೂ ನೂರು ವರ್ಷದ ಮೇಲೆ ಇರುವ ವ್ಯಕ್ತಿಗಳು ಒಂಬತ್ತು ಥರ ವಿಷಯದಲ್ಲಿ ಒಂದೇ ಥರ ಇದ್ದರು. ಅದಕ್ಕೆ ಪವರ್ ನೈನ್ ಎಂದು ಹೆಸರು ಇಟ್ಟರು. ಈ ಒಂಬತ್ತು ಪಾಯಿಂಟ್ಗಳನ್ನು ನಾನು ಮುಂದೆ ಬರುವ ವಿಡಿಯೋಗಳಲ್ಲಿ ಹೇಳುತ್ತೇನೆ. ಧನ್ಯವಾದ.